ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ರಿಷಿ ಬೆಳ್ ಬೆಳಗ್ಗೆನೆ ನನ್ನ ಜೊತೆನೇ ಎದ್ಬಿಟ್ಟ, ಮಲ್ಕೊಳ್ಳೇ ಇಲ್ಲ. ಇನ್ನು ನೀರು ಬಂದಿದ್ದಾವೆ ನಮಗೆ ಈ ಟೈಮಲ್ಲೇ ಕೆಲಸ, ಅವನು ಮಲ್ಕೊಳ್ಳಿಲ್ಲ. ಇವತ್ತು ಬೇರೆ ಸ್ಯಾಟರ್ಡೆ, ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಬೇಕು. ಚೈತ್ರ ಪಾಪ ಕೆಲಸ ಮಾಡ್ತಾ ಇದ್ದಾಳೆ. ನಾನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ಬಿಡೋಣ, ಆಮೇಲೆ ಬೇಕಾದರೆ ಪೂಜೆ ನಿಧಾನಕ್ಕೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮನೆಯೆಲ್ಲ ನೀಟಾಗಿ ಒರೆಸ್ಕೊಡ್ತಾ ಇದ್ದೀನಿ, ಧೂಳೆಲ್ಲ ತಕ್ಕೊಂಡು.
ಹ್ಮ್ ಸಿಕ್ತು ನನಗೆ.
ಈ ವಾರಗಳು ಬಂದರೆ ಮನೇನೂ ಕ್ಲೀನ್ ಮಾಡಬೇಕು, ಡ್ಯೂಟಿಗೂ ಹೋಗಬೇಕು, ಮಕ್ಕಳನ್ನು ನೋಡಬೇಕು. ಸರಿ, ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡು ಚೈತ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ನನಗಂತೂ ಆಗಲೇ ಇಲ್ಲ, ಟೈಮೇ ಆಗೋಯ್ತು ನನ್ನ ಮನೆ ಕ್ಲೀನ್ ಮಾಡೋಷ್ಟರಲ್ಲಿ. ರಿಷಿಗೆ ಟಿಫನ್ ಬೇರೆ ಮಾಡಿಸ್ಬೇಕಿತ್ತು, ಸೊ ಟೈಮ್ ಆಗಿಬಿಡುತ್ತೆ ಅಂತ ಮಾಡಲಿಲ್ಲ. ನಾನು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ಅಮ್ಮ ಊರಿಂದ ಪಪ್ಪಾಯ ತಂದಿದ್ದೆ, ಅದು ತುಂಬ ದಿನ ಆಗಿತ್ತು, ಹಾಳಾಗ್ಬಿಡುತ್ತೆ ಕಟ್ ಮಾಡು ಅಂತ ಹೇಳ್ತಾಯಿದ್ರು. ಸರಿ, ಸುಮ್ಮನೆ ವೇಸ್ಟ್ ಆಗುತ್ತೆ, ಇಲ್ಲಾಂದರೆ ದುಡ್ಡು ಕೊಟ್ಟು ತೊಗೋಬೇಕಲ್ಲ ಅಂತ ಅಂದ್ಬಿಟ್ಟು ವೇಸ್ಟ್ ಯಾಕೆ ಮಾಡೋದು ಅಂತ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳ್ಕೊಬಂದು ಕಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ಒಂದೇ ಕೈಯಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಅದು ನನ್ನ ಕೈಯಿಂದ ಉಗುಚ್ಕೊಂಡು ಉಗುಚ್ಕೊಂಡು ಹೋಗ್ತಾಯಿತ್ತು ನೋಡಿ, ನನಗೆ ಆಟ ಆಡಿಸ್ತಾ ಇದೆ ಪಪ್ಪಾಯ. ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟ್ ಇತ್ತು ಕೂಡ ಪಪ್ಪಾಯದಲ್ಲಿ. ಪಪ್ಪಾಯ ಕಟ್ ಮಾಡಿಟ್ಟೆ. ಸ ರಿಷಿಗೆ ಟಿಫನ್ ಮಾಡಿಸ್ಬಿಡೋಣ ಅಂತ ಗೀ ರೈಸ್ ಮಾಡಿದ್ಲು ಚೈತ್ರ, ಹಾಕೊತಾ ಇದ್ದೀನಿ ಪ್ಲೇಟಿಗೆ. ಆಮೇಲೆ ಅವನಿಗೂ ಇವತ್ತು ತಿಂಡಿ ತಿನ್ನಿಸ್ದೆ ಹೋಗ್ಬಿಟ್ರೆ ಚೈತ್ರ ಇಬ್ಬರನ್ನ ನೋಡ್ಕೊಳಕ್ಕಾಗಲ್ಲ. ಇವತ್ತು ಸ್ಯಾಟರ್ಡೆ ಬೇರೆ, ಪೂಜೆ ಎಲ್ಲ ಮಾಡಿ ಇನ್ನು ಕೆಲಸ ಇರುತ್ತೆ ತುಂಬ. ಇನ್ನು ಮಧ್ಯಾಹ್ನ ಬೇರೆ ಅಡುಗೆ ಬೇರೆ ಸ್ಟಾರ್ಟ್ ಮಾಡ್ಕೋಬೇಕು. ನಾನೇ ತಿಂಡಿ ತಿನ್ಸೋಣ ಅಂತ ಹಾಕೊಂಡೆ. ಸರಿ, ಹಂಗೆ ತಿಂಡಿ ತಿನ್ಸೋ ಟೈಮಿಗೆ ಕರೆಕ್ಟಾಗಿ ಅಮ್ಮ ರಂಗೋಲೆ ಬಿಡ್ತಾಯಿದ್ರು. ಇವನು ಹೆಂಗೋ ನನ್ನ ಕೈಗೆ ಸಿಗಾಕೊಂಬಿಟ್ಟ. ಚೈತ್ರಂಗೆ ಹೊಡೆಯೇ ಹೊಡಿಯೋಕೆ ಹೊಡಿಯೋಕ್ಕೆ ಹೋಗ್ತಿದ್ದಾನೆ. ರಂಗೋಲೆ ಬಿಡೋ ಕಡೆಯಿಂದ ಬನ್ನಿ ಈ ಕಡೆ ಅಂತ ಅಂದರೆ ಕೇಳ್ತಾನೆ ಇರಲಿಲ್ಲ, ಹಠ ಮಾಡ್ತಿದ್ದ. ಅಂತ ಇಂಥ ಅಮ್ಮ ರಂಗೋಲೆ ಹಾಕ್ಸೋ ಗ್ಯಾಪಲ್ಲೇ ತಿಂಡಿ ತಿನ್ನಿಸ್ಬಿಟ್ಟೆ. ಸರಿ ಅಂತ ಒಳಗಡೆ ಬಂದು ಒಂದು ಕಪ್ ಕಾಫಿ ಕುಡಿದೆ. ಏನಪ್ಪ ಮಕ್ಕಳಿರೋ ಮನೇಲಿ ಎಷ್ಟೇ ಕೆಲಸ ಮಾಡಿದ್ರು ಕೆಲಸನೇ ಸಾಗಲ್ಲ. ಸರಿ, ಡ್ಯೂಟಿಗೆ ಬಂದರೆ ಇವತ್ತು ಹನುಮ ಜಯಂತಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ ನಮ್ಮ ಹೊಳೆನರಸೀಪುರದಲ್ಲಿ. ಫುಲ್ ರಶ್ಶು ರಶ್ಶು ಟೌನಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿಬಿಟ್ಟಿದ್ದು. ಯಪ್ಪ, ಇದೇ for the first time Hanuma ಜಯಂತಿನ celebrate ಮಾಡ್ತಾ ಇರೋದು. ಈ ಥರ ಕ್ರೌಡ್ ಎಲ್ಲೂ ನೋಡಿರಲಿಲ್ಲ. ಆ ಡಿ ಜೆ ಸೌಂಡಿಗೆ ನನಗಂತೂ ತಲೆನೇ ಕೆಟ್ಟೋಯ್ತು, ಅಷ್ಟು ತಲೆನೋವು ಬರೋ ಥರ ಸೌಂಡಿತ್ತು. ನೋಡೋಣ ಅಂತ ಹೋದ್ವಿ ನಾನು ಮತ್ತು ನಮ್ಮ ಸ್ಟಾಫ್ ನಿಸರ್ಗ. ಸುಮಾರು ಹೊತ್ತು ಕುತ್ಕೊಂಡು ನೋಡಿದ್ವಿ, ಎಲ್ಲ ಕ್ರೌಡ್ ಇತ್ತು.
ಎಷ್ಟು ಜನ ಇವರೆಲ್ಲ ಎಲ್ಲಿದ್ರು ಅಂತ, ಈ ಬಿಸಿಲಲ್ಲಿ ಯಾಕೆ ಹಿಂಗೆ ಓಡಾಡ್ತಿದ್ದಾರೆ ಅಂತ. ಇದು ನೋಡಿ ಹುಲಿ ಹೆಂಗಿದೆ, ಬಟ್ ಇದು ಆರ್ಟಿಫಿಷಿಯಲ್ ಹುಲಿ. ನನಗಂತೂ ಇದು ನೋಡಿ ನಗುನೂ ಬರ್ತಿತ್ತು. ಪಾಪ ಇಬ್ಬರು ಇದ್ರು, ಹಿಂದೆ ಒಬ್ಬರು ಮುಂದೆ ಒಬ್ಬರು, ತುಂಬ ಕಷ್ಟಪಟ್ಟು ನಡ್ಕೊಂಡು ಬರ್ತಾಯಿದ್ರು. ಒಂದೊಂದ್ಸರಿ ಅನಿಸುತ್ತೆ ಒಂದು ಹೊತ್ತಿನ ಊಟಕ್ಕೋಸ್ಕರ ಏನೇನೆಲ್ಲ ಕೆಲಸ ಮಾಡ್ತಾರೆ ಅಂತ. ಇವರೂ ಅಷ್ಟೇ ಬಿಸಿಲಲ್ಲೇ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಅಯ್ಯಪ್ಪ, ಆ ಬಿಸಿಲು ಮುಖಕ್ಕೆ ಹೊಡೆಯೋದು ಅದು ಹೆಂಗಪ್ಪ. ಎಷ್ಟೊಂದು ಬೀದಿಗಳಲ್ಲೆಲ್ಲ ಮೆರವಣಿಗೆ ಬಂತು, ಅಲ್ಲೆಲ್ಲ ಹಿಂಗೆ ಸ್ವೆಟ್ ಹಾಕೊಂಡೆ ಬಿಸಿಲಲ್ಲಿ ಒಣಗ್ಕಂಡೇ ಬಂದು ಪಾಪ ಇದನ್ನು ಮಾಡ್ತಾಯಿದ್ರು, ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ನನಗಂತೂ ಇವ್ರನ್ನೆಲ್ಲ ನೋಡಿ ನನಗೆ ಇಲ್ಲಿ ನೋಡೋಕ್ಕೆ ಅಂತ ನಿಂತ್ಕೊಂಡಾಗ ಒಂದು ಹತ್ತು ನಿಮಿಷ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಿ ನೋಡಿ ಹನುಮ ಹೋಗ್ತಾ ಇದೆ. ಇದು ಅಂತೂ ಎಲ್ಲ ಮಕ್ಳಿಗೂ ಹೆದರಿಸ್ತಾ ಇತ್ತು ಹನುಮ. ಪಾಪ ಇವ್ರೂ ತುಂಬ ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾಯಿದ್ರು, ಯಾರ್ದಾದ್ರೂ ಸಪೋರ್ಟ್ ತಗೊಂಡು. ತುಂಬ ಹುಡುಗರು ಕ್ರೌಡ್ ಇತ್ತು. ಇದು ಬರ್ತಾ ಇದೆಯಲ್ಲ ಈ ಲಾರಿಲಿದು ಡಿ ಜೆ, ಈ ಡಿ ಜೆ ಸೌಂಡ್ ಕೇಳಿ ಒಂದು ಹತ್ತು ನಿಮಿಷ ತಲೆ ಎಲ್ಲ ಕೆಟ್ಟೋಯ್ತು, ಅಷ್ಟು ಸೌಂಡಿತ್ತು. ಮತ್ತು ತುಂಬ ಬಾಯ್ಸ್ಗಳಿದ್ರು ಫಂಕ್ಷನ್ನಲ್ಲಿ. ಗಲಾಟೆ ಆಗುತ್ತೆ ಅನ್ನೋ ಪರ್ಪಸಿಂದ ಆಲ್ಮೋಸ್ಟ್ ಇವತ್ತೆಲ್ಲ ಅಂಗಡಿಗಳು, ಕ್ಲಿನಿಕ್ಸ್ ಕೂಡ ಮುಚ್ಚಿಸ್ಬಿಟ್ಟಿದ್ರು. ನಮ್ಮ ಲ್ಯಾಬಿಗೂ ಇವತ್ತು ಪೇಷಂಟೇ ಇರಲಿಲ್ಲ. ನನಗಂತೂ ಏನೂ ಕೆಲಸನೇ ಇರಲಿಲ್ಲ. ಕೂತು ಕೂತು ಕಾಲ ಕಳೆದಿದ್ದೇ ಆಯಿತು. ಅದಕ್ಕೇ ಹನುಮ ಜಯಂತಿ ನೋಡೋಣ ಅಂತ ಎದ್ದು ಬಂದ್ವಿ. ತುಂಬ ಹೊತ್ತು ನೋಡಿದ್ವಿ. ಫುಲ್ ಕ್ರೌಡ್ ಅಂದರೆ ಕ್ರೌಡ್. ನಮ್ಮ ಹೊಳೆನರಸೀಪುರದಲ್ಲಿ ಮಾರ್ಚ್ ಟೈಮಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದ ಉತ್ಸವ ನಡೆಯುತ್ತೆ. ಆವಾಗಲೂ ಕೂಡ ಇಷ್ಟೊಂದು ಕ್ರೌಡ್ ನೋಡಿರಲಿಲ್ಲ, ಇಷ್ಟೊಂದು ಹುಡುಗರುಗಳು ನೋಡಿರಲಿಲ್ಲ. ಇವರೆಲ್ಲ ಎಲ್ಲಿಂದ ಬಂದು ಸೇರ್ಕೊಂಡ್ರು ಈ ಫಂಕ್ಷನ್ಗೆ, ತುಂಬ ಕ್ರೌಡ್ ಇತ್ತು. ಹಾಗೆ ಫಂಕ್ಷನ್ ನೋಡ್ತಾ ಹಾಗೆ ಮೇಲ್ಗಡೆ ತಲೆ ಎತ್ತಿ ನೋಡಿದೆ. ಪಾಪ ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಂದಿರೋ ಹುಡುಗರು ಕೂಡ ಸಾಂಗ್ ನೋಡಿಬಿಟ್ಟು ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದು. ನನಗಂತೂ ಫುಲ್ ನಗು ಬಂದ್ಬಿಡ್ತು. ಅಯ್ಯಪ್ಪ, ಈ ತಲೆಗಳು ನೋಡಿ ಇವೆಲ್ಲ ಎಲ್ಲಿದ್ರಪ್ಪ ಇವರು ಅಂತ ಅನಿಸುತ್ತೆ. ಅಷ್ಟು ಕ್ರೌಡ್ ಇತ್ತು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಮತ್ತು ಪ್ರೋಗ್ರಾಮ್ ಕೊಡೋದ್ರಲ್ಲಾಗಲಿ ತುಂಬ ಚೆನ್ನಾಗಿತ್ತು. ಹುಡುಗರಿಗೆ ಒಂದು ಡಿ ಜೆ, ಹುಡುಗಿಯರಿಗೆ ಮೇಲೆ ಕಳಿಸ್ಬಿಟ್ಟಿದ್ರು. ಹುಡುಗಿರು ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಹೇಳಂಗಿಲ್ಲ. ಹನುಮ ಜಯಂತಿ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿಬಿಟ್ರು ಈ ಸರಿ ಹೊಳೆನರಸೀಪುರದಲ್ಲಿ. ಯಾವ ವರ್ಷನೂ ಸೆಲೆಬ್ರೇಟ್ ಮಾಡಿರಲಿಲ್ಲ, ಇದೇ for the first time amount collect ಮಾಡಿಕೊಂಡು ಎಲ್ಲ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಮಕ್ಕಳು. ಎಷ್ಟು ಲಾಂಗ್ ಡಿಸ್ಟೆನ್ಸ್ ಟ್ರಾಫಿಕ್ ಇತ್ತು ಅಂತ ಅಂದರೆ ಪ್ರೋಗ್ರಾಮ್ ನಡಿಬೇಕಾದ್ರೆ ವೆಹಿಕಲ್ಗಳೆಲ್ಲ ಓಡಾಡೋಕೆ ಹಂಗೆ ಬಂದ್ ಮಾಡಿಬಿಟ್ಟಿದ್ರು ಪೊಲೀಸರು. ತುಂಬ ಸೆಕ್ಯೂರಿಟಿನೂ ಕೂಡ ಇತ್ತು, ಗಲಾಟೆ ನೋಡಿ ಸ್ಟ್ಯಾಚುಗಳೆಲ್ಲ ರೆಡಿ ಮಾಡಿಬಿಟ್ಟಿದ್ರು ಚೆನ್ನಾಗಿ. ನೋಡ್ತಾ ನೋಡ್ತಾ ಇನ್ನು ಯಾವಾಗ ಇನ್ನು ಯಾವಾಗ ಇದು ಮುಗಿಯೋದು ಅಂತ ಅನ್ನಿಸ್ತಿತ್ತು. ನಾನು ಬೇರೆ ಲ್ಯಾಬ್ ಲ್ಯಾಬ್ಗೆ ಲಾಕಪ್ ಬಿಟ್ಟು ಬಂದ್ಬಿಟ್ಟಿದ್ದೆ, ಪೇಷಂಟ್ ಬಂದುಬಿಟ್ರೆ ಅನ್ನೋದೊಂದು. ರಾಮನ್ ಸ್ಟ್ಯಾಚ್ಯೂನೇ ಒಂದೆರಡಿತ್ತು. ಇದು ನೋಡಿ, ಇದು ಚಿಕ್ಕದ್ರಿಂದ ನೋಡ್ತಾನೆ ಇದ್ದೀವಿ ಎಲ್ಲ ಫಂಕ್ಷನ್ಸ್ಗಳು. ಅವಾಗೆಲ್ಲ ಚಿಕ್ಕದ್ರಲ್ಲಿ ಗಣಪತಿ ಬಿಡಬೇಕಾದ್ರೆ ಮಾತ್ರ ಬರ್ತಾಯಿತ್ತು, ಇವಾಗೆಲ್ಲ ಕಾಮನ್ ಆಗಿಬಿಟ್ಟಿದೆ. ಫಸ್ಟೆಲ್ಲ ಚಿಕ್ಕದ್ರಲ್ಲಿ ಇದೆಲ್ಲ ನೋಡಿದ್ರೆ ಭಯ ಭಯ ಆಗೋದು, ಓಡೋಗ್ತಾ ಇದ್ದು ಅದು ಕೋಡ್ಗಳು ನೋಡಿ. ಇವಾಗ ಅವ್ರನ್ನ ನೋಡಿದ್ರೆ ಪಾಪ ಅನಿಸುತ್ತೆ, ಎಷ್ಟೆಲ್ಲ ಕಷ್ಟಪಡ್ತಾರೆ ಬೇರೆಯವ್ರನ್ನ ಎಂಟರ್ಟೈನ್ ಮಾಡೋಕ್ಕೆ ಅಂತ. ಪಾಪ ಈ ಆಂಜನೇಯಂಗೆ ಸುಸ್ತಾಗ್ಬಿಟ್ಟು ಅದೇ ಮೂತಿಲಿ ನೀರು ಕುಡಿತಾ ಇತ್ತು. ನೋಡಿ ನನಗೆ ಸ್ವಲ್ಪ ಬೇಜಾರಾಯಿತು, ಪಾಪ ಎಷ್ಟು ಸ್ಟ್ರಗಲ್ ಆಗ್ತಾರೆ ಅಂತ. ಮೂರ್ತಿ ಮೀನ್ಸ್ ಅದು ಏನೋ ಹಾಕ್ಕೊಂಡಿದ್ರು ಬಾಯಿಗೆ, ಪಾಪ ಹಂಗೆ ಕುಡಿತಾ ಇದ್ರು. ಇದು ನೋಡಿದ್ರೆ ಯಾವಾಗ್ಲೂ ಭಯ ಆಗುತ್ತೆ ಇದು. ಹ್ಞೂ ಇದೆಂಥ ವೀರ್ಗಾಸೆ ಅಂತ ಏನೋ ಕರಿಬೋದು ಅನಿಸುತ್ತೆ, ನನಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಬಟ್ ಇದು ಯಾವಾಗಲೂ ಈ ಪ್ರೋಗ್ರಾಮ್ನ ನೋಡಿದ್ರೆ ಭಯ ಅನಿಸುತ್ತೆ, ಏಕೆಂದರೆ ಅವರು ನೋಡೋಕ್ಕೆ ಆ ಥರ ಮೇಕಪ್ ಎಲ್ಲ ಮಾಡ್ಕೊಂಡಿರ್ತಾರೆ. ಅಲ್ಲೇ ಗ್ಯಾಪಲ್ಲಿ ಕೆಲವೊಂದು ಸರಿ ಸೀರಿಯಸ್ನೆಸ್ ಆಗಿ ಏನಾದರೂ ನಡಿಬೇಕಾದ್ರೆ ಅಲ್ಲೇ ಫನ್ನಿ ಫನ್ನಿಯಾಗಿ ಯಾರಾದರೂ ಬಿಹೇವ್ ಮಾಡೇ ಬಿಡ್ತಾರೆ. ಇಲ್ಲಿ ನೋಡಿ ಕೋಳಿಗಳು ಹೋಗ್ತಾ ಇದ್ದಾವೆ. ಈ ಮೂರು ಕೋಳಿಗಳಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತವೆ. ನನಗೆ ಅನ್ನಿಸ್ತಿತ್ತು ನಿಧಿನೂ ರಿಷಿನೂ ಕರ್ಕೊಂಬರ್ಬೇಕಿತ್ತು ಫಂಕ್ಷನ್ ನೋಡೋಕ್ಕೆ ಅಂತ. ನಮ್ಮ ರಿಷಿ ಅಂತೂ ಭಯ ಪಡ್ಕೊಂತಿದ್ದ, ನಿಧಿ ತುಂಬ ಖುಷಿ ಆಗ್ತಾಯಿದ್ಲು ಇದೆಲ್ಲ ತೋರಿಸಿದ್ರೆ. ಬಟ್ ಕರ್ಕೊಂಬರಕ್ಕೆ ಯಾರೂ ಇರಲಿಲ್ಲ, ಸೊ ಕರ್ಕೊಂಬಂದಿಲ್ಲ. ನಾನು ಚೈತ್ರಂಗೆ ಕರೆದೆ ಕರ್ಕೊಂಬಾ ಅಂತ, ಅವರು ಮನೆ ಕೆಲಸ ಅಂತ ಹೇಳಿದ್ರು. ಶ್ರೀರಾಮನ ಸ್ಟ್ಯಾಚುಗಳು ಫುಲ್ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಇದ್ದು, ಚೆನ್ನಾಗಿದ್ದು. ಇಲ್ಲಿಗೆ ಮೆರವಣಿಗೆ ಮುಗೀತು. ಎಂಥ ಹನುಮಂತ ಮೂರ್ತಿನ ಮೆರವಣಿಗೆ ತರ್ತಾಯಿದ್ರು. ಸರಿ ಮುಗೀತಲ್ಲ ಲ್ಯಾಬ್ಗೆ ಹೋಗ್ಬಿಡೋಣ ಅಂತ ಹತ್ರ ಹೋಗಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಪ್ರಸಾದ ತಗೊಂಡು ಹೊರಟ್ವಿ.
Yes sir, thank you so much.
ಊಟನೇ ಮಾಡಿರಲಿಲ್ಲ, ಮೆರವಣಿಗೆ ನೋಡೋಕ್ಕೋಸ್ಕರ ಹಂಗೆ ಹೋಗ್ಬಿಟ್ಟಿದ್ದೆ.
Chintu, ಇವಾಗ ಇರೋದು ಐದು ಜನ ನಾಮಿನೇಟ್ ಆಗಿದ್ದಾರೆ, ಕರೆಕ್ಟ್?
ಬಂದು ಊಟ ಸ್ಟಾರ್ಟ್ ಮಾಡಿದೆ.
ಯಾರ್ಯಾರಿಗೆ ನಾಮಿನೇಷನ್ ಅವಕಾಶ ಸಿಗ್ಲಿಲ್ವೋ ಅವ್ರು ಬರ್ಬೋದು.
ಮನೆಯಿಂದ ಗೀ ರೈಸ್ ಮತ್ತು ಬೆಳಗ್ಗೆ ಫ್ರೂಟ್ ಕಟ್ ಮಾಡ್ಕೊಬಂದಿದ್ದೆ ಪಪ್ಪಾಯನ.
ಎಲ್ಲಾರು ಇಂಡಿವಿಜುವಲ್ ಆಗಿ ಕರ್ಕೊಂಡು ಹೋಗ್ತೀವಿ. ಆ ಐದು ನಮ್ಗೆ ಓಕೆ ಅಂದ್ರೆ ಹಾಗೆ ಬಿಡಿ. ಅದ್ರಲ್ಲಿ ಏನಾರ ಚೇಂಜ್ ಮಾಡಬೇಕು ಅಂದ್ರೆ ಚೇಂಜ್ ಮಾಡ್ಬೋದು ಕಾರ್ಡ್ ಒಟ್ಟಿಗೆ, ಬಟ್ ಐದೇ ಜನ ಇರಬೇಕು. ಚಲೋ, ಧನರಾಜ್ ಅವರೇ, ಬನ್ನಿ.
ಒಂದು ಹಿಂಸೆ ಏನಂತ ಅಂದರೆ ಬೆಳಗ್ಗೆ ತಗೊಂಡೋಗಿರೋ ಊಟನ ಮಧ್ಯಾಹ್ನ ತಿನ್ನೋದು ಭಾರಿ ಹಿಂಸೆ.
ನಿಮ್ಮ ಪ್ರಕಾರ ಯಾವ್ದಾದ್ರು ಚೇಂಜ್ ಆಗಬೇಕು ಅಂತಂದ್ರೆ ಚೇಂಜ್ ಮಾಡ್ಬೋದು. ಅದು ಒಂದು ನಿಮ್ಮ
ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ, ಮನೆಗೆ ಹೋಗೋಕ್ಕಾಗಲ್ಲ, ಪದೇ ಪದೇ ರಿಷಿ ಅಳ್ತಾನೆ ಅಂತ. ಊರಿಂದ ತಂದಿರೋ ಪಪ್ಪಾಯ ಈ ಸರಿ ತುಂಬ ಚೆನ್ನಾಗಿತ್ತು, ಸ್ವೀಟ್ ಕೂಡ ಇತ್ತು.
ಬೆಳಗ್ಗೆ ಟೈಮಂತೂ ನಂಗೆ ಟಿಫನ್ ಮಾಡೋಕ್ಕೆ ಟೈಮೇ ಸಿಗೋಲ್ಲ ಯಾವಾಗ್ಲೂ, ಅದೊಂದೇ ಪ್ರಾಬ್ಲಮ್ ಆಗುತ್ತೆ. ಮಧ್ಯಾಹ್ನ ಲ್ಯಾಬಲ್ಲಿ ಆರಾಮಾಗಿ ಮಾಡ್ಬೋದು, ಆದರೆ ಬೆಳಿಗ್ಗೆ ತಿಂಡಿ ತಿನ್ನೋದು ಹಿಂಸೆನೇ. ಸರಿ ಅಂತ ಸ್ವಲ್ಪ ಹೊತ್ತು ಆಯಿತು, ಪ್ರಸಾದಕ್ಕೆ ಅಂತ ಹೋದ್ವಿ. ಅಲ್ಲಿ ಪ್ರಸಾದನೂ ಸಿಕ್ತು, ತುಂಬ ಕ್ರೌಡ್ ಇತ್ತು. ಅಂತಿಂತೂ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೆ. ಮಂಜು ಬಂದರು. ನೈಟ್ ಒಂದು ಲೆವೆನ್ ಲೆವೆನ್ ಫಿಫ್ಟೀನ್ ಆಗಿತ್ತು ಮಂಜು ಬಂದಾಗ. ಬರಬೇಕಾದ್ರೇ ಸ್ವೀಟ್ ತೊಗೊಬಂದಿದ್ರು. ಬೆಳಗ್ಗೆ ತಿನ್ನೋಣ ಅಂತ ಅಂದ್ರೆ ಮನ್ಸು ಕೇಳಲೇ ಇಲ್ಲ, ಹೋಗ್ಬಿಟ್ಟು ಓಪನ್ ಮಾಡ್ಕೊಂಡು ತಿಂದೇ ಬಿಟ್ಟೆ. ನನ್ನ ಫೇವ್ರೆಟ್ ಸ್ವೀಟ್ ಇತ್ತು ಅದಕ್ಕೇ. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.